ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಾರ್ನಿಂಗು ಬೇಗ ಎದ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸಿ ಇವಾಗ ನಾನು ನನ್ನ ಮಗ ದೇವ್ರ ಪೂಜೆನ ಮಾಡ್ತಾಯಿದ್ವಿ. ನಿಮಗೆ ಗೊತ್ತಿರೋ ಥರ ಅವನಿಗೆ ದೇವ್ರ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ನಾನು ಹೇಗೆ ಬೇಡ್ಕೋತೀನಿ ಹಾಗೆ ಬೇಡ್ಕೋತಾನೆ, ನಾನು ಹೇಗೆ ಮಾಡ್ತೀನಿ ಆ ಥರನೇ ಮಾಡ್ತಾನೆ ಅವನು. ಆ್ಯಕ್ಚುಲಿ ಮುಂಚೆನೇ ಅವನು ಮ್ಯಾಂಗೋ ಬೇಕು ಅಂತ ಕೇಳಿದ್ದ. ನಾನು ಪೂಜೆ ಆದಮೇಲೆ ಕಟ್ ಮಾಡಿಕೊಡ್ತೀನಿ ಮಗನೇ ಅಂತ ಹೇಳಿದ್ದೆ. ಅದಕ್ಕೆ ಇವಾಗ ಮ್ಯಾಂಗೋನ ಕಟ್ ಮಾಡಿಕೊಡ್ತಿದ್ದೀನಿ. ಅವನಿಗೊಬ್ಬನಿಗೆ ಅಲ್ಲ, ನಾನು ತಿನ್ನೋಕ್ಕೇ. ಅವನಿಗೆ ಮ್ಯಾಂಗೋ ಅಂದರೆ ಎಷ್ಟು ಇಷ್ಟ ಅಂತ ಅಂದರೆ ಅವನು ಊಟ ತಿಂಡಿ ಏನು ಬೇಡ, ಬೇಕಿದ್ದರೆ ಮೂರು ಟೈಮು ಮ್ಯಾಂಗೋನೇ ಕೊಟ್ಟರೆ ಅದನ್ನೇ ತಿನ್ಕೊಂಡಿರ್ತಾನೆ. ಅವ್ನಿಗೆ ಎಷ್ಟು ಇಷ್ಟ ಅಂದರೆ ಅವ್ನು ಕೊಟ್ಟಿದ ತಕ್ಷಣ ಮಾಡೋ ರಿಯಾಕ್ಷನ್ ನೋಡಿ ಹೇಗಿರುತ್ತೆ ಅಂತ.
ಚೋಟು, ಏನು ಮಾಡ್ತಿದ್ಯಾ? ಮ್ಯಾಂಗೋ ತಿಂತೀಯಾ? ಮ್ಯಾಂಗೋ ಹೆಂಗಿದೆ? ಮ್ಯಾಂಗೋ ಹೇಗಿದೆ? ಮ್ಯಾಂಗೋ ಹೇಗಿದೆ ಹೇಳು, ಹೇಗಿದೆ ಮ್ಯಾಂಗೋ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಮಾತಾಡು, ಹೇಗಿದೆ ಹೇಳು ಮ್ಯಾಂಗೋ? ಹಾಂ, ಜೋರಾಗಿ ಹೇಳು, ಹೇಗಿದೆ? ಸೂಪರ್ ಆಗಿದೆಯಾ? ಹ್ಞೂ, ತಿನ್ನು.
ಇವಾಗ ಹೇಗೂ ಎಲ್ಲ ಕೆಲಸನೂ ಮುಗ್ದಿತ್ತು. ನಮಗೆ ಟೈಮ್ ಪಾಸ್ ಆಗೋಕ್ಕೆ ಒಂದೇ ಒಂದು ಆಪ್ಷನ್ ಅಂತ ಅಂದರೆ ಅದು ನಮ್ಮ ಚರಿತ್. ಅವನ ಜೊತೆ ಆಟ ಆಡ್ತಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಆ್ಯಕ್ಚುಲಿ ನಮಗೆ.
ಸಲಿತ ಏನ್ ಮಾಡತ್ತಿದಿ ಸಲಿತ? ಓ ಸಲಿತ, ಓ ಸಲಿತ, ಏನ್ ಮಾಡ್ತಿದ್ದಿ ಸಲಿತ? ಸಲಿತ ಏನ್ ಮಾಡ್ತಿದ್ದಿ? ಸಲಿತ ಏನ್ ಮಾಡ್ತಿದ್ದಿ? ಸಲಿತ ಏನ್ ಮಾಡ್ತಿದ್ದಿ?
ಈವ್ನಿಂಗ್ ಆಗಿದೆ. ನಾವು ಸ್ವಲ್ಪ ಶಾಪ್ ಹತ್ರ ಹೋಗೋಣ, ನಮ್ಮ ಶಾಪ್ ಹತ್ರ ಅಂತ ಅಂದ್ಕೊಂಡ್ವಿ. ಬಟ್ ಮಳೆ ಬರ್ತಿದೆ. ಇವಾಗ ಬೆಳಗಾವಿಯಲ್ಲಿ ಒಂದು ಫೋರ್ ಟು ಫೈವ್ ಡೇಸಿಂದ ಈವ್ನಿಂಗ್ ಡೈಲಿ ಮಳೆ ಬರ್ತಿದೆ. ಹಾಗಾಗಿ ಎಷ್ಟು ದಿನ ತ್ರೀ ಡೇಸಿಂದ ಪ್ಲ್ಯಾನ್ ಮಾಡ್ತಿದ್ದೀವಿ ಈವ್ನಿಂಗ್ ಹೋಗೋಣ ಹೋಗೋಣ ಅಂತ, ಹೋಗೋಕ್ಕೆ ಆಗಿಲ್ಲ. ಇನ್ನು ಡೇ ಟೈಮು ಹೋಗೋಣ ಅಂತ ಅಂದರೆ ಮನೆಯಲ್ಲಿ ಕೆಲಸ, ಪಾಪು ನೋಡ್ಕೊಳ್ಳೋದು ಅದೆಲ್ಲ ಆಗುತ್ತೆ. ಕೆಲಸ ಮುಗಿಸಿ ಹೋಗೋಣ ಅಂದರೆ ಮಳೆ ಬೇರೆ ಬರ್ತಿದೆ.
ಅದಕ್ಕೆ ಹೋಗೋಕ್ಕಾಗಲಿಲ್ಲ, ಹೇಗೂ ಅಂಗಡಿಗೂ ಹೋಗೋಕ್ಕಾಗಲಿಲ್ಲ. ಮನೆಯಲ್ಲೇ ಏನಾದರೂ ಒಂದು ಸಿಂಪಲ್ಲಾಗಿ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಬರ್ತಿದೆ, ಏನೇನಾದರೂ ತಿನ್ನಬೇಕು ಖಾರ ಖಾರವಾಗಿ ಅಂತ ಅನಿಸುತ್ತೆ. ಅದಕ್ಕೆ ನಾನು ಒಗ್ಗರಣೆ ಪುರಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು.
ಫ್ರೆಂಡ್ಸ್, ಇವಾಗ ನಾನು ಒಗ್ಗರಣೆ ಪುರಿ ಮಾಡೋಕ್ಕೆ ಒಂದು ಬಾಣಲೆನ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ. ಇದು ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡಲೆ ಬೀಜ ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಬೇಕು. ನಾನಿವಾಗ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಅದೇ ಬಾಣಲೆಗೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಆ ಕೊಬ್ಬರಿನೂ ಹಾಕ್ಕೊಂಡು ಅದನ್ನು ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ನಾನಿವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಸಹ ಪ್ಲೇಟಿಗೆ ಎತ್ತಿಟ್ಕೊತಿದ್ದೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಅದೇ ಬಾಣಲೆಗೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಚಿಟಕಿ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಕಡಲೆಪುರಿ, ನಾವು ಕಡಲೆಪುರಿ ಅಂತೀವಿ, ಒಬ್ಬೊಬ್ಬರು ಮಂಡಕ್ಕಿ ಅಂತಾರೆ. ಮತ್ತು ಆ ಮಂಡಕ್ಕಿನ ಹಾಕಿ ನಾವು ಕ ಫ್ರೈ ಮಾಡ್ಕೊಂಡಿರೋ ಕಡಲೆ ಬೀಜ ಮತ್ತು ಕೊಬ್ಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿರೋದು ಮಂಡಕ್ಕಿ ರೆಡಿ ಆಗುತ್ತೆ.
ಫ್ರೆಂಡ್ಸ್, ಮಳೆ ಬಂದಿದ್ದು ನಮಗೆ ಖುಷಿ ಆಯಿತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಗಿಡಗಳಿಗೆ ಮಾತ್ರ ತುಂಬ ಖುಷಿ ಆಯಿತು. ಮಾರ್ನಿಂಗಿಂದ ಮ ಈವ್ನಿಂಗ್ ಮಧ್ಯಾಹ್ನ ಎಲ್ಲ ತುಂಬ ಬಿಸಿಲಿರುತ್ತೆ ಇಲ್ಲಿ, ತುಂಬ ಬಾಡೋಗಿರ್ತವೆ. ಬಟ್ ಮಳೆ ಬಂದಾದಮೇಲೆ ಅವುಗಳ ಖುಷಿ ನೋಡೋದೇ ಬೇರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. Thank you friends, ಹೀಗೆ ಸಪೋರ್ಟ್ ಮಾಡ್ತೀರಿ.